ನನ್ನ ಹೆಸರು ವಾಣಿ ಆರ್ ಕೆ ಬಹದ್ದೂರ್ ಅಂತ, ಸಮಸ್ತಿ ಗ್ಲೋಬಲ್ ಫೌಂಡೇಶನ್ founder, general secretary. ನಾವು ಒಂದು ಅದ್ಭುತವಾದಂಥ ಕಾರ್ಯಕ್ರಮವನ್ನು ಕರ್ನಾಟಕದಲ್ಲಿ ಮಾಡಕ್ಕೆ ಹೋಗ್ತಾ ಇದ್ವಿ, ಇಡೀ ದೇಶದಲ್ಲೂ ಮಾಡ್ತಾ ಇದ್ವಿ. ಸ್ಕ್ರಿಪ್ಟ್ ರೈಟಿಂಗು, ಕಾನ್ಸೆಪ್ಟ್ ಡೆವಲಪ್ಮೆಂಟು, ಆಮೇಲೆ ನಮ್ಮದು ಬಂದ್ಬಿಟ್ಟು ಇದು ಸ್ಟೋರಿ ಟೆಲ್ಲಿಂಗು, ಭಾರತ್ ಇಂಡಿಯನ್ ಫಿಲಾಸಫಿ ಮತ್ತು ಅದ್ರ ಕಾನ್ಸೆಪ್ಟ್ಸ್, ಗುರುಕುಲ ಕಾನ್ಸೆಪ್ಟ್ಸ್, ವೇದಿಕ್ ಎಜುಕೇಷನ್ನು ಮತ್ತು ನಮ್ಮದು ಹೆರಿಟೇಜ್ ಏನಿದೆ ಅದ್ರ ಮೇಲೆ ನಾವು ಸ್ಕ್ರಿಪ್ಟ್ ರೈಟಿಂಗ್ ಆದಷ್ಟು ನಮ್ಮ ಕಲಾವಿದರಿಗೆ, ಆಮೇಲೆ ಸ್ಕ್ರಿಪ್ಟ್ ಬರೆಯೋರಿಗೆ, ಪುಸ್ತಕಗಳನ್ನ ಬರೆಯೋರಿಗೆ ಏನಂತಂದರೆ ನಮ್ಮ ಭಾರತದ ಏನೆಲ್ಲ ಋಷಿ ಮುನಿಗಳು, ದೇವಿ ದೇವತೆಗಳು, ನಮ್ಮ ವೇದಿಕ್ ಕಾನ್ಸೆಪ್ಟ್ಸ್ ಏನಿದೆ ಅದನ್ನು ಅವ್ರು ಹೆಚ್ಚೆಚ್ಚಾಗಿ ಬರೀಲಿ ಅಂತ ಮೂವೀಸ್ನ, ಒಂದು ವ್ಯಾಲ್ಯೂ ಬೇಸ್ ಮೂವೀಸ್ನ ಪರಿವಾರಕ್ಕಿರ್ಬೋದು ಅದೆಲ್ಲ ಮಾಡಲಿ ಅಂತ ಅಂದ್ಬಿಟ್ಟು ನಾವಿದು ಮೂವತ್ತೊಂದು ಒಂದು ಎರಡಕ್ಕೆ ನಾವು ಮಕ್ಕಳಿಗೆ, ಕಲಾವಿದರಿಗೆ ಅಥವಾ ಯಾರೇ ಆಸಕ್ತರಿಗೆ ಅವ್ರಿಗೆಲ್ಲರಿಗೂ ನಾವು ಆಹ್ವಾನ ಕೊಡ್ತಾ ಇದ್ದೀವಿ. ಎಲ್ಲರೂ ಬಂದು ಈ ಒಂದು ಮೂವತ್ತು ನಲವತ್ತು ಜನಕ್ಕೆ ನಾವು ಫ್ರೀಯಾಗಿ ವರ್ಕ್ಶಾಪನ್ನ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಬಾಪು ಸರ್ವಗುಡು ಅಂತ ಅಂದ್ಬಿಟ್ಟು F I I F T I I ಅಂದರೆ Film and Television Institute of India, ಅಲ್ಲಿಂದ ಅವರು ಬಂದು ನಮಗೆ ಇದು ಕಾರ್ಯಕ್ರಮವನ್ನು ಭಾರತದಲ್ಲಿ ಮತ್ತು ಕರ್ನಾಟಕದಿಂದ ಶುರು ಮಾಡ್ತಾ ಇದ್ದೀವಿ. ಸುಮಾರು ಕಡೆ ಪೂನಾ, ಆಮೇಲೆ ಮಹಾರಾಷ್ಟ್ರದಲ್ಲಿ ಪೂನಾ, ಮುಂಬೈ, ಆಮೇಲೆ ಗುಜರಾತು, ಇದರಲ್ಲಿ ಯಾವುದು ಛತ್ತೀಸ್ಗಢ, ಕರ್ನಾಟಕ, ಆಂಧ್ರ, ತಮಿಳ್ನಾಡು, ಈ ಥರ ಎಲ್ಲ ಕಡೆನೂ ನಾವು ಸ್ಕ್ರಿಪ್ಟ್ ರೈಟಿಂಗು ಇಂಡಿಯನ್ ಫಿಲಾಸಫಿ ಮೇಲೆ ಹೆಚ್ಚಾಗಿ ನಾವು ನ್ಯಾಯ ಸೂತ್ರಗಳ ಮೇಲೆ ನಾವು ಹೆಚ್ಚಾಗಿ ನಾವು ಒಂದು ಮಾಡ್ತಾ ಇದ್ದೀವಿ. ಈಗ ಮೂವತ್ತೊಂದು ಒಂದು ಎರಡಕ್ಕೆ ನಾವು ಫ್ರೀಯಾಗಿ ಯಾವ ಕಾನ್ಸೆಪ್ಟ್ ಮೇಲೆ ಕೊಡ್ತಾ ಇದ್ದೀವಿ ಅಂದರೆ ಟ್ವೆಂಟಿ ಸಿಕ್ಸ್ತು ಮತ್ತು ಇದು ಬಂದು ರಿಪಬ್ಲಿಕ್ ಡೇ ಬರ್ತದೆ, ಅದು ಪ್ರಯುಕ್ತವಾಗಿ ವಿಶೇಷವಾದಂಥ ಕಾರ್ಯಕ್ರಮ. ಮತ್ತು ಒಂದು ಒಂದು ವರ್ಷ ನಮ್ಮದು ಇದಾಗಿದೆ, ಕಂಪ್ಲೀಟ್ ಆಗಿದೆ ನಮ್ಮದು ಸಮಷ್ಟಿ ಗ್ಲೋಬಲ್ ಫೌಂಡೇಶನ್. ಅದೆರಡು ಪ್ರಯುಕ್ತವಾಗಿ ನಾವು ವಿಶೇಷವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಕರ್ನಾಟಕದಲ್ಲಿ, ಭಾರತದಲ್ಲಿ ಎಲ್ಲ ಕಡೆನೂ ಫ್ರೀ ಪ್ರೋಗ್ರಾಮ್ಸ್ ಮಾಡ್ತಾ ಇದ್ದೀವಿ. ಆಮೇಲೆ ನಮ್ಗೆ ಇದರಲ್ಲಿ ಯಾರು ಸ್ಕ್ರಿಪ್ಟ್ಸು ಅವರು ಬ ಕಳಿಸ್ಬೇಕು ಬರೆದು, ಸ್ಟೋರಿ ಟೆಲ್ಲಿಂಗ್ ಎಲ್ಲ ಯಾವುದು ಭಾರ ಇಂಡಿಯನ್ ಫಿಲಾಸಫಿ ಮೇಲೆ, ವೇದಿಕ್ ಕಲ್ಚರ್ ಮೇಲೆ ಅಂಥವ್ರದ್ದು ಶಾರ್ಟ್ ಲಿಸ್ಟ್ ಮಾಡಿ ನಾವು ಅವ್ರಿಗೆ ಪ್ರಿಫರೆನ್ಸ್ ಕೊಡ್ತೀವಿ.
ಮೇಡಮ್, ಯಾರು ಚೀಫ್ ಗೆಸ್ಟ್ ಆಗಿ ಯಾರು?
ಆಮೇಲೆ ಮೇಡಮ್, ಸ್ಥಳದಲ್ಲೇ ಒಂದು ನಿಮಿಷ ಇರಪ್ಪ, ಸ್ಥಳದಲ್ಲೇ ಸ್ಕ್ರಿಪ್ಟನ್ನು ಬರೆಯೋ ಸ್ಪರ್ಧೆ ಇಡ್ತಾ ಇದ್ದೀರಾ ಅಥವಾ ಮನೆಯಲ್ಲಿ ಯಾರನ್ನ ಬೇರೆಯವ್ರು ಬೇರೆಯವ್ರು ಬರೆದು ಇವ್ರ ಹೆಸರು ಕಳಿಸ್ಕೊಟ್ರೆ ಏನು ಮಾಡ್ತೀರಾ?
ಅವ್ರು ಬರೆದು ಇಲ್ಲ ಬರೆದು ಬರೆದು ಮೇಲ್ ಮಾಡ್ತಾರೆ, ಅದನ್ನು ಶಾರ್ಟ್ ಲಿಸ್ಟ್ ಮಾಡ್ತೀವಿ ನಾವು, ಬೈ ಟೆಲಿಫೋನಿಕ್ ಕ್ರಾಸ್ ಚೆಕ್ ಮಾಡ್ತೀವಿ. ಆಮೇಲೆ ಅವ್ರು ಇಲ್ಲಿ ಬಂದಾಗ ಅವ್ರಿಗೆ ನಾವು ಏನಿದೆ ಫೆಸಿಲಿಟಿ ಮಾಡಿಕೊಡ್ತೀವಿ. ಅದು ಕ್ರಾಸ್ ಚೆಕ್ ನಾವು ಮಾಡ್ತೀವಿ. ನಾವು ಅವ್ರ ಜೊತೆ ನಾವು ಖಂಡಿತವಾಗ್ಲೂ ನಿಮ್ಮ ಪ್ರಶ್ನೆ ಉಚಿತವಾಗಿರುವಂಥದ್ದು.
ಯಾಕೆ ಇದು?
ನಾವು ಅವ್ರ ಹತ್ರ ಮತ್ತೆ ಮಾತಾಡ್ತೀವಿ. ಅವ್ರು ಬಂದಮೇಲೆ ಶಾರ್ಟ್ ಲಿಸ್ಟ್ ಆಗುವಾಗ ಯಾರ್ದೆಲ್ಲ ಸ್ಟಾರ್ಟ್ ಮಾಡಿದ್ರು ಅವ್ರಿಗೊಂದು ಸ್ಮಾಲು ಒಂದು ನಮ್ಮದು ಇಂಟರ್ವ್ಯೂ ಇರುತ್ತೆ. ಒಂದು ಇಂಡಿಯನ್ ಇಂಡಿಯನ್ ಫಿಲಾಸಫಿ ಮೇಲೆ ಅವ್ರು ಎಷ್ಟು ತಿಳ್ಕೊಂಡಿದ್ದಾರೆ, ಇನ್ನೂ ಎಷ್ಟು ಡೆಪ್ತಾಗಿ ತಿಳ್ಕೊಳಕ್ಕೆ ಇಷ್ಟಪಡ್ತಿದ್ದಾರೆ, ಅವ್ರ ಆಸಕ್ತಿ ಏನು. ಸೊ ಇದರಿಂದ ಎಂಪವರ್ಮೆಂಟಿಗೆ ಜಾಸ್ತಿ ಹೆಲ್ಪ್ ಆಗುತ್ತೆ. ನಾವು ಸುಮಾರು ಇಂಡಸ್ಟ್ರಿಗೆ ಕನೆಕ್ಟು ಮಾಡಬೇಕು ಅಂತ ಎಲ್ಲರ ಜೊತೆನೂ ಕೈ ಜೋಡಿಸ್ತಾ ಇದ್ದೀವಿ.